ಮೂವತ್ತು ಲಕ್ಷ ಈಸ್ಕೊಂಡಿದ್ರು ನನ್ನ ಹತ್ರ, ಅದನ್ನು ರಿಟರ್ನ್ ಆಯಿತು ನಂದು. ಐದು ವರ್ಷ ಈಸ್ಕೊಂಡಿದ್ರು, ಅವಾಗ ಕೊಡ್ತೀನಿ ಇವಾಗ ಕೊಡ್ತೀನಿ, ಮನೆ ಹತ್ರ ಅಲ್ಲು ಅಲ್ಲು ಪೊಲೀಸ್ ಕಂಪ್ಲೇಂಟ್ ಗಂಟೆ ಎಲ್ಲ ಹೋಗಿತ್ತು. ದೇವಸ್ಥಾನ ಬಂದು ಮೂರು ತಿಂಗಳಿಗೆಲ್ಲ ಒಂದೊಂದೇ ಒಬ್ರು ಅವರೇ ನನ್ನ ಮನೆ ಹುಡ್ಕೊಂಬಂದು ಎಲ್ಲ ಕೊಟ್ಟರು, ಎಲ್ಲ ದುಡ್ಡು ವಾಪಸ್ ಎಲ್ಲ ಕಡ್ದು ಕಡ್ದು ಅವರೇ ನಂಗೆ ಕೊಟ್ಟರು. ತುಂಬ ಟೂ ಹಂಡ್ರೆಡ್ ಪರ್ಸೆಂಟ್ ತುಂಬ ಒಳ್ಳೇದಾಗಿದೆ. ಇದು ಬಂದು ಯಾರೇ ಇದ್ರು ಇದು ಅಮ್ಮ ನಂಬ್ಕೊಂಡು ಬಂದರೆ ಗ್ಯಾರಂಟಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಎಲ್ಲ ಎಷ್ಟೋ ದೇವಸ್ಥಾನಕ್ಕೆ ಹೋಗಿದ್ದೆ, ಆಗಿದೆ. ಈ ತಾಯಿ ದೇವಸ್ಥಾನ ಬಂದಾಗಿಂದ ನನಗೆಲ್ಲ ಏನು ಅನ್ಕೊಂಡಿದ್ದೀನಿ ಎಲ್ಲ ಆಗುತ್ತೆ. ಈ ದೇವ್ರಿಗೆ ಎಷ್ಟು thanks ಹೇಳ್ಬೇಕು ಅಂದ್ರೆ ಅಷ್ಟು thanks. ನಾನು ಸಾಯೋ ಗಂಟ ನೆನ್ಸ್ಕೊಬೇಕು ಈ ತಾಯಿನ.
ಕೊಟ್ಟ ಸಾಲ ವಾಪಸ್ ಬರ್ತಿಲ್ಲ ಅನ್ನುವಂಥವ್ರಿಗೆ ಈ ಕ್ಷೇತ್ರದಲ್ಲಿ ಬಂದು ಪ್ರತ್ಯಂಗಿರ ಹೋಮಕ್ಕೆ ಭಾಗವಹಿಸೋದ್ರಿಂದ ಪರಿಹಾರ ಆಗ್ತತೆ. ಐದು ಹರಳಿ ಎಲೆ ಮೇಲೆ ಅವ್ರ ಹೆಸರನ್ನ ಬರೆದು, ಕೆಲವ್ರಿಗೆ ಈಗ ನೀವು ಸಾಲನೇ ಕೊಟ್ಟಿಲ್ಲ, ನಮಗೆ ದುಡ್ಡು ಕೊಡಬೇಕಾಗಿಲ್ಲ, ಏನು ಮಾಡ್ತೀರಾ, ಕೇಸ್ ಕೊಡ್ತೀರಾ ಕೊಡಿ, ಅಥವಾ ಚೆಕ್ ಕೊಟ್ಟಿರೋರು ಕೂಡ ಕೆಲವರು ಚೆಕ್ ಕೊಟ್ಟಿದ್ರು ಕೂಡ ಭಯ ಭಕ್ತಿ ಇಲ್ದಂತ ಕೊಡೋಕ್ಕಿಲ್ಲ, ನಾವು ಕೊಡಿಕೆ ಇಲ್ಲ ಅನ್ನುವಂಥ ಜನಗಳಿಗೆ ನೀವು ಐದು ಹರಳಿ ಎಲೆ ಪ್ರತ್ಯಂಗಿರ ಹೋಮಕ್ಕೆ ಐದು ಹರಳಿ ಎಲೆ ಮೇಲೆ ಹೆಸರನ್ನ ಬರೆದು ಸಂಕಲ್ಪ ಮಾಡಿ ಹೋಮಕ್ಕೆ ಬಂದು ಭಾಗವಹಿಸೋದ್ರಿಂದ ಪರಿಹಾರ ಆಗ್ತತೆ.